ನಮಸ್ಕಾರ ವೀಕ್ಷಕರೇ, ಇಂದು ನಾವು ಒಂದು ಅದ್ಭುತವಾದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಥೆಯ ಹೆಸರು ಬುದ್ಧಿವಂತ ಬ್ರಾಹ್ಮಣ. ಕಥೆಯನ್ನು ಕೊನೆವರೆಗೂ ನೋಡಿ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತ ಮತ್ತು ವಿದ್ಯಾವಂತ ಬ್ರಾಹ್ಮಣನಿದ್ದನು. ಅವರ ಜ್ಞಾನ ಮತ್ತು ಬುದ್ಧಿವಂತಿಕೆಗಾಗಿ ಅವರನ್ನು ಎಲ್ಲರೂ ಗೌರವಿಸುತ್ತಿದ್ದರು. ಒಂದು ದಿನ ಒಬ್ಬ ಶ್ರೀಮಂತ ವ್ಯಾಪಾರಿ ಬ್ರಾಹ್ಮಣನ ಬಳಿಗೆ ಬಂದು ಸಲಹೆ ಕೇಳಿದನು. ವ್ಯಾಪಾರಿ: ಓ ಬುದ್ಧಿವಂತ ಬ್ರಾಹ್ಮಣ, ನಾನು ನನ್ನ ಸಂಪತ್ತನ್ನು ವ್ಯಾಪಾರದಲ್ಲಿ ಹೂಡಿಕೆ ಮಾಡಲು ಯೋಜಿಸುತ್ತಿದ್ದೇನೆ. ಆದರೆ ಎಲ್ಲಿ ಹೂಡಿಕೆ ಮಾಡಬೇಕೆಂದು ನನಗೆ ಖಚಿತವಿಲ್ಲ. ನೀವು ನನಗೆ ಮಾರ್ಗದರ್ಶನ ನೀಡಬಹುದೇ? ಬ್ರಾಹ್ಮಣನು ಒಂದು ಕ್ಷಣ ಯೋಚಿಸಿ, ನಾನು ನಿಮಗೆ ಮೂರು ಸಲಹೆಗಳನ್ನು ನೀಡುತ್ತೇನೆ, ಅವುಗಳನ್ನು ಅನುಸರಿಸಿ ಮತ್ತು ನೀವು ಯಶಸ್ವಿಯಾಗುತ್ತೀರಿ. ವ್ಯಾಪಾರಿಯು ಬ್ರಾಹ್ಮಣನ ಸಲಹೆಯನ್ನು ಕೇಳಲು ಉತ್ಸುಕನಾಗಿದ್ದನು. ಬ್ರಾಹ್ಮಣ: ಮೊದಲು, ಯಾರನ್ನೂ ಸಂಪೂರ್ಣವಾಗಿ ನಂಬಬೇಡಿ. ಜನರು ತಮ್ಮ ಲಾಭಕ್ಕಾಗಿ ಇತರರನ್ನು ಮೋಸಗೊಳಿಸುತ್ತಾರೆ. ಎರಡನೆಯದಾಗಿ, ಯಾವಾಗಲೂ ಇತರರಿಗೆ ದಯೆ ಮತ್ತು ಉದಾರವಾಗಿರಿ, ಆದರೆ ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸಬೇಡಿ. ಮತ್ತು ಮೂರನೆಯದಾಗಿ, ನೀವು ಎಷ್ಟೇ ಯಶಸ್ವಿಯಾಗಿದ್ದರೂ ಸಮಯವು ದೊಡ್ಡ ಸಂಪತ್ತು ಎಂದು ನೆನಪಿಡಿ, ಅದನ್ನು ವ್ಯರ್ಥ ಮಾಡಬೇಡಿ. ವ್ಯಾಪಾರಿ ಬ್ರಾಹ್ಮಣನಿಗೆ ಧನ್ಯವಾದ ಹೇಳಿ ಹೊರಟು ಹೋದ. ಕೆಲವು ವರ್ಷಗಳ ನಂತರ ವ್ಯಾಪಾರಿ ಹಳ್ಳಿಗೆ ಮರಳಿದರು. ಅವನು ಅತ್ಯಂತ ಶ್ರೀಮಂತನಾಗಿದ್ದನು, ಆದರೆ ಅವನ ಮನಸ್ಸು ತೊಂದರೆಗೀಡಾಗಿತ. ಅವನು ಬ್ರಾಹ್ಮಣನ ಸಲಹೆಯನ್ನು ಅನುಸರಿಸಿದನು, ಆದರೆ ಈಗ ಅವನು ತನ್ನ ಶ್ರೀಮಂತಿಕೆಯ ಹೊರತಾಗಿಯೂ ಒಂಟಿತನವನ್ನು ಅನುಭವಿಸಿದನು. ವ್ಯಾಪಾರಿ: ಓ ಬ್ರಾಹ್ಮಣ, ನಾನು ನಿಮ್ಮ ಸಲಹೆಯನ್ನು ಅನುಸರಿಸಿ ಶ್ರೀಮಂತನಾದೆ, ಆದರೆ ನಾನು ಖಾಲಿಯಾಗಿದ್ದೇನೆ. ಸಂಪತ್ತನ್ನು ಹಂಚಿಕೊಳ್ಳಲು ನನಗೆ ಯಾರೂ ಇಲ್ಲದಿದ್ದರೆ ಅದರ ಅರ್ಥವೇನು? ಬ್ರಾಹ್ಮಣನು ಮುಗುಳ್ನಕ್ಕು ಹೇಳಿದನು, ನನ್ನ ಸ್ನೇಹಿತ, ಸಂಪತ್ತು ಕೇವಲ ಹಣವಲ್ಲ, ಅದು ಸಂಬಂಧಗಳು, ಪ್ರೀತಿ ಮತ್ತು ಜನರೊಂದಿಗೆ ನಾವು ಕಳೆಯುವ ಸಮಯವು ಜೀವನವನ್ನು ಶ್ರೀಮಂತಗೊಳಿಸುತ್ತದೆ. ನಿಜವಾದ ಸಂಪತ್ತು ಕ್ಷಣಗಳನ್ನು ಮತ್ತು ಜನರನ್ನು ಪ್ರೀತಿಸುವ ಸಾಮರ್ಥ್ಯವಾಗಿದೆ. ನಿಮ್ಮ ಸುತ್ತಲೂ. ವ್ಯಾಪಾರಿ ಬ್ರಾಹ್ಮಣನ ಮಾತಿನಲ್ಲಿರುವ ಬುದ್ಧಿವಂತಿಕೆಯನ್ನು ಅರಿತುಕೊಂಡನು ಮತ್ತು ಇತರರಿಗೆ ಸಹಾಯ ಮಾಡಲು ಪ್ರೀತಿಯನ್ನು ಶ್ರೀಮಂತಗೊಳಿಸುತ್ತದೆ. ನಿಜವಾದ ಸಂಪತ್ತು ಕ್ಷಣಗಳನ್ನು ಮತ್ತು ಜನರನ್ನು ಪ್ರೀತಿಸುವ ಸಾಮರ್ಥ್ಯವಾಗಿದೆ. ನಿಮ್ಮ ಸುತ್ತಲೂ. ವ್ಯಾಪಾರಿ ಬ್ರಾಹ್ಮಣನ ಮಾತಿನಲ್ಲಿರುವ ಬುದ್ಧಿವಂತಿಕೆಯನ್ನು ಅರಿತುಕೊಂಡನು ಮತ್ತು ಇತರರಿಗೆ ಸಹಾಯ ಮಾಡಲು, ಪ್ರೀತಿಯನ್ನು ಹಂಚಿಕೊಳ್ಳಲು ಮತ್ತು ಅರ್ಥಪೂರ್ಣ ಸಂಬಂಧಗಳನ್ನು ನಿರ್ಮಿಸಲು ತನ್ನ ಸಂಪತ್ತನ್ನು ಬಳಸಲು ನಿರ್ಧರಿಸಿದನು. ಸಂಪತ್ತು, ಸಂಬಂಧಗಳು ಮತ್ತು ಸಮಯದ ಮೌಲ್ಯದ ಬಗ್ಗೆ ಬುದ್ಧಿವಂತಿಕೆಯನ್ನು ನೀಡುವ ಸರಳ ಕಥೆ ಇದು.